ಏನು ಕೊಟ್ಟರು ನೋಡ್ತೀವಿ ಅಂತ ಆಡಿಯನ್ಸ್ ಅಲ್ಲ ನಮ್ಮದು. ಜಡ್ಜ್ ಮಾಡ್ತಾರೆ, ನೋಡ್ತಾರೆ ಚೆನ್ನಾಗಿದೆಯಾ ವರ್ಕ್ ಅಂತ.
ಇಷ್ಟೆಲ್ಲ ಗಾಂಚಲಿ ಮಾಡ್ತೀರಾ ಅಂದ್ರೆ ನಿಮ್ ಗುಂಡ ನನ್ ಗುಂಡಿಗೆ ನೋಡೋಣ ಬರ.
Because ನಾನು ಡಬ್ಬಿಂಗ್ ಟೈಮಲ್ಲೂ ನನ್ನ ಸಿನಿಮಾ ನೋಡಿದಾಗ it looked very very touching.
ಜಗತ್ತಲ್ಲಿ ಯುದ್ಧ ಅಂತ ಶುರು ಆಗೋದು ಎರಡೇ ಕಾರಣಕ್ಕೆ, ಒಂದು ಹೆಣ್ಣಿಗೆ, ಇನ್ನೊಂದು ಮಣ್ಣಿಗೆ.
ನಿಂದೆಲ್ಲ ನಂದೇ ಅಂತ.
ಅಲ್ಲ, ಸೊ ನಮ್ಮೊಲ್ದಲ್ಲಿ ಕೀಳದಾರ ಕೆಳ ಕೆಳಗೆ ಬಂದೆ ಅಂತ ಹೇಳ್ತಾರೆ, ಅದಕ್ಕೆ ಕೀಳದಾರ ನಿಮ್ಮೊಲ್ದಲ್ಲಿ ಕೇಳಿ, ನಮ್ಮೊಲ್ದಲ್ಲಿ ಯಾಕೆ ಕೀಳ್ತಾ ಇದೀಯ ನೀನು? ಸೊ ಆ ಥರ ಒಂದು ಡೈಲಾಗ್.
Tulu is a very different genre from what Karikaada is.
Beautiful ಎರಡು ಹಂಟಿಂಗ್ ಸೀನ್ಗಳು, ಅದು ಜನಕ್ಕೆ ಇಷ್ಟ ಆಗುತ್ತೆ, ಅದು ಕ್ಲೈಮ್ಯಾಕ್ಸ್ ಇಷ್ಟ ಆಗುತ್ತೆ, ಸಸ್ಪೆನ್ಸ್ ಇರುತ್ತೆ, ಥ್ರಿಲ್ ಥ್ರಿಲ್ಲಿಂಗ್ ಇರುತ್ತೆ, ಅಡ್ವೆಂಚರ್ಸ್ ಇರುತ್ತೆ.
Theatres were full, ಯಾಕಂದರೆ ಕಂಟೆಂಟ್ ಕೊಟ್ಟಿದ್ದಾರೆ. ಕಂಟೆಂಟ್ ಇಲ್ಲ ಅಂದರೆ ಜನ ಬರಲ್ಲ. That enacting was easier than ಬಿಡಿ ಸೇದಿಂಗ್.
hmm <laughs> ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶ್ವಂತ್. ಕೆಲವೊಂದು ಸಿನಿಮಾಗಳು ತಮ್ಮ ಟೈಟಲ್ನಿಂದನೇ ಸಿಕ್ಕಾಪಟ್ಟೆ ಅಟ್ರಾಕ್ಟ್ ಮಾಡುತ್ತೆ. ಆ ಟೈಟಲ್ ಕೇಳ್ತಿದ್ದಂಗೆ ವಾ ಅಂತ ಕೂಡ ಅನ್ಸುತ್ತೆ. ಆ್ಯಂಡ್ ಅದರ ಒಂದಷ್ಟು ಗ್ಲಿಮ್ಸ್ಗಳು ಬಂದಾಗ ಏನೋ ಒಂದು ಇದೆಯಲ್ವಾ ಸಿನಿಮಾದಲ್ಲಿ ಅಂತ ಕೂಡ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಟೈಟಲ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ಕರಿಕಾಡ. ಈ ಸಿನಿಮಾ ಟೈಟಲ್ ಕೇಳ್ತಿದ್ದಂಗೆ ಏನು ಟೈಟಲ್ ಇದು ವಿಚಿತ್ರವಾಗಿದೆಯಲ್ಲ ಅಂತ ಕೂಡ ಅನ್ನಿಸ್ತಾ ಇತ್ತು. ಬಟ್ ಈಗ ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಅದಕ್ಕೂ ಮುಂಚೆ ಟೀಮ್ನ ಇವತ್ತು ಕರ್ಕೊಂಬಂದ್ಬಿಟ್ಟಿದ್ದೀನಿ ಮಾತಾಡ್ಸೋಕ್ಕೆ. ಹೀರೋ ಹೀರೋಯಿನ್ ಇಬ್ಬರು ಕೂಡ ರೆಡಿ ಇದ್ದಾರೆ, ಮಾತಾಡ್ಸೋಣ. ಫಸ್ಟ್ welcome ಮಾಡೋಣ. ನಮಸ್ತೆ. ನಮಸ್ತೆ,
ನಮಸ್ತೆ ಸರ್.
ನಮಸ್ತೆ,
ಹೇಗಿದ್ದೀರಾ?
ನಮಸ್ತೆ. ಯಾ, ನಾವು ಚೆನ್ನಾಗಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. Madam ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Thank you, ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಫಸ್ಟ್ ಹೇಳಿದೆ ಸರ್, ಕೆಲವೊಂದು ಸಿನಿಮಾದ ಟೈಟಲ್ ಹೆಂಗೆ ಅಂದರೆ ಕ್ಯಾಚಿ ಆಗಿರುತ್ತೆ.
ಹಾಂ,
ಏನು ಸಿನಿಮಾ ಹಂಗಂದ್ರೆ ಅರ್ಥ ಏನು ಅಂತ ಒಂದಷ್ಟು ಜನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆಫ್ಟರ್ that ಕೆಲವೊಂದು ಗ್ಲಿಮ್ಸು ಟೀಸರ್ ಎಲ್ಲ ನೋಡಿದೆ, ಏನೋ ಏನೋ ವಿಶಿಷ್ಟವಾಗಿ ಅನ್ನಿಸ್ತಾ ಇದೆ, ನಮ್ಮ ನೇಟಿವಿಟಿ ಕತೆ ಹೇಳೋಕೆ ಹೊರಟಿದ್ದೀರಾ ಅನ್ನೋದು ಕೂಡ ಒಂದಷ್ಟು ಅನ್ನಿಸ್ತಾ ಇತ್ತು. ಫಸ್ಟ್ ಆಫ್ ಆಲ್ ಟೈಟಲ್ ಕೇಳ್ತೀನಿ, ಏನು ಸರ್ Karikaada ಟೈಟಲ್?
ಕರಿಕಾಡ ಅಂದ್ರೆ ಕಾಡ ಅನ್ನೋದು ಹೀರೋ ಕ್ಯಾರೆಕ್ಟರ್ ನೇಮು, ಕರಿ ಅಂದ್ರೆ ಎಲಿಫೆಂಟ್ ಅಂತ, ಆನೆ ಅಂತ.
ಹ್ಞೂ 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 ಹ್ಞೂ
ಕಾಡ ಎಲಿಫೆಂಟ್ ಅಷ್ಟು ಪವರ್ಫುಲ್ ಅಂತ, ಅಂದ್ರೆ ಒಂದು ಮದ ಬಂದಿರೋ ಆನೆ ಎಷ್ಟು ಪವರ್ಫುಲ್ ಆಗಿರುತ್ತೆ ಅದನ್ನ ಹಿಡಿಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಅಷ್ಟು ಪವರ್ಫುಲ್ ಆಗಿ ಹೀರೋ ಕ್ಯಾರೆಕ್ಟರ್ ಇರುತ್ತೆ ಅನ್ನೋದು ಒಂದು ಇದು.
ಹ್ಞೂ
ಅದಕ್ಕೆ ನಾವು ಕರಿಕಾಡ ಅಂತ ಹೇಳ್ಬಿಟ್ಟು ಟೈಟಲ್ ಇಟ್ಟಿರೋದು.
ಸೊ ಕರೆಕ್ಟಾಗಿ ಆಪ್ಟ್ ಆಗಿರಬೇಕು ಅನ್ನೋ ಕಾರಣಕ್ಕೆ.
ಆಪ್ಟ್ ಆಗಿರ್ಬೇಕಂತ.
ಮತ್ತು ಒಂದಷ್ಟು ಗ್ಲಿಮ್ಸಲ್ಲೆಲ್ಲ ನೋಡಿದೆ, ಹಂದಿ ಎಲ್ಲ ಇತ್ತು.
ಹಾಂ ಹಾಂ,
ಅದ್ರದ್ದು ಏನಾದರೂ ಇದೆಯಾ ಸೀಕ್ವೆನ್ಸು, ಸೀಕ್ರೆಟು?
ಇದು ಸೀಕ್ರೆಟ್ ಅಂತೇನಿಲ್ಲ. ಸಿ, ಈಗ ಹೆಂಗಂದ್ರೆ ನೀವು ಮಲೆನಾಡು ಭಾಗಕ್ಕೆ ಹೋದ್ರೆ, ಇಲ್ಲ ಬಯಲು ಸೀಮೆಗಳಿಗೆ ಹೋದ್ರೆ, ಅರೆ ಮಲೆನಾಡಿಗೆ ಹೋದ್ರೆ,
ಹ್ಞೂ ಹ್ಞೂ
ವೈಲ್ಡ್ ಬೋರ್ ಅನ್ನೋದು ವೆರಿ ಕಾಮನ್ ಥಿಂಗ್. ನಿಮ್ಮ ಅದ್ರ ಸಂತತಿ ಹೆಂಗಿರುತ್ತೆ ಅಂದ್ರೆ, ಒಂದು ಹಂದಿ ಇದ್ರೆ ಅದಕ್ಕೆ ಮರಿಗಳೊಂದು ಹದಿನೈದು ಇರುತ್ತೆ, ಕರೆಕ್ಟಾ?
ಹ್ಞೂ
ಸೊ ಇದು ಆ ಮರಿಗಳಲ್ಲಿ ಏನಾಗುತ್ತೆ ಅಂದ್ರೆ, ಈ ಫಾರೆಸ್ಟಲ್ಲಿ ಡೇ ಟೈಮ್ ಇದ್ರೆ ನೈಟ್ ಟೈಮ್ ಏನು ಮಾಡುತ್ತೆ ಅಂದ್ರೆ, ಜಮೀನುಗಳಿದ್ರೆ, ಕಬ್ಬಿದ್ರೆ, ಇಲ್ಲ ಕಡಲೆ ಇದ್ರೆ ಏನೇ ಇರಲಿ, ಆಲೂಗಡ್ಡೆ ಇರ್ಬೋದು, ಏನೇ ಇರ್ಬೋದು, ಅದು ನೈಟ್ ಬಂದ್ಬಿಟ್ಟು ಎಲ್ಲ ತಿನ್ನೋದೆಲ್ಲ ತಿನ್ನೋಕೆಲ್ಲ ಅಂತ ಬಂದ್ಬಿಡುತ್ತೆ.
ಹ್ಮ್
ಅದನ್ನೆಲ್ಲ ಬೆಳೆಗಳನ್ನೆಲ್ಲ ಹಾಳು ಮಾಡುತ್ತೆ. ಸೊ ಅದು ಅದನ್ನ ಅಲ್ಲಿ ಆ ಜನಾಂಗದವರು ಆ ಊರಲ್ಲಿ ಹೆಂಗೆ ಹಂಟ್ಗಳು ಮಾ ಹಂಟಿ ಹಂಟಿಂಗ್ ಮಾಡ್ತಾರೆ, ಅದನ್ನ ಹೆಂಗೆ ಓಡಿಸ್ತಾರೆ. ಕೆಲವರು ಎಲ್ಲರೂ ಹಂಟಿಂಗ್ ಮಾಡಲ್ಲ.
ಹ್ಮ್
ಕೆಲವ್ರು ಏನು ಮಾಡ್ತಾರೆ, ಕರೆಕ್ಟಾಗಿ ಅದು ಜಮೀನಿಗೆ ಸ್ಟಾರ್ಟ್ ಆಗುವಾಗಲೇ ತಂತಿ ಹಾಕ್ತಾರೆ. ತಂತಿ ಹಾಕ್ಬಿಟ್ಟು ಡಬ್ಬದೊಳಗಡೆ ಕಲ್ಲುಗಳೆಲ್ಲ ಹಾಕಿರ್ತಾರೆ. ಬಂದು ಅದು ಮುಖನ ಟಚ್ ಮಾಡಿದ ತಕ್ಷಣ, ಸೌಂಡ್ ಆದ ತಕ್ಷಣ ಎದುರು ಓಡೋಡು ಓಡೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಒನ್ ವೇ ಆಫ್ ಏನಂದ್ರೆ ಸಾಯಿಸಲ್ಲ, ಬಟ್ ಅದನ್ನ ಎದುರಿಸಿ ಓಡಿಸೋವಂಥದ್ದು.
ಹ್ಮ್
ಇಲ್ಲ ಇನ್ನೊಂದು ದಡಾರ ಅಂತ ಬರುತ್ತೆ, ಅದನ್ನ ಬಾಂಬ್ ಥರ ಹೊಡಿತಾರೆ. ಅದು ಕೂಡ ಸೌಂಡ್ ಮಾಡುತ್ತೆ, ಅದಕ್ಕೆ ಓಡೋಗುತ್ತೆ. ನೆಕ್ಸ್ಟ್ ಇನ್ನೊಂದು ಬಾಂಬ್ ಬಿಡ್ತಾರೆ, ಅದು ಮೂತಿಯಲ್ಲೆಲ್ಲ ಗುದ್ಕೊಂಡು ಗುದ್ಕೊಂಡು ಬಂದ್ಬಿಟ್ಟು ಅದನ್ನ ಕಡಿಯುತ್ತೆ, ತಲೆ ಬ್ಲಾಸ್ಟ್ ಆಗುತ್ತೆ. So there are different ways of ಇದು.
hmm
ಇದನ್ನ ನಾವೆಲ್ಲ ನೋಡಿದೀವಿ ಆ್ಯಕ್ಚುಲಿ. ಇದೆಲ್ಲ ನೋಡಿರೋದ್ರಿಂದ ಅದನ್ನ ಆ ಬೇಸ್ನ ಇಟ್ಕೊಂಡು ಮಾಡಿದಂಥದ್ದೇ Karikaada movie. So
Nice nice nice. Yes, ಈಗ ನೀವು ಕನ್ನಡದಲ್ಲಿ ಫಸ್ಟ್ ಸಿನಿಮಾನ
ಮಾಡಿದ್ದೀನಿ. ಬಟ್ ಹಾಂ ಹೌದು, ಒಂದು ಆರ್ಟ್ ಮೂವಿ ಮಾಡಿದ್ದೀನಿ, ತುಳು ಒಂದು ಐದು ಸಿನಿಮಾ ಮಾಡಿದ್ದೀನಿ, ಕನ್ನಡ ಒಂದು ಆರ್ಟ್ ಮೂವಿ ಮಾಡಿದ್ದೀನಿ.
ಬೇರೆ ಒಂದಷ್ಟು ಮಾಡಿದೆ, ತುಳುಲಿ ಒಂದಷ್ಟು ಮಾಡಿದೆ. ಓಕೆ,
ಸೊ ಕಮರ್ಷಿಯಲಿ ರಿಲೀಸಿಂಗ್ ಇದು ಫಸ್ಟ್ ಅಂತ ಹೇಳಿ.
ನೀವು ಮುಂಚೆ ಯಾವುದೋ ದೊಡ್ಡ ಸಿನಿಮಾ ಮಾಡಿದ್ರಂತೆ, ಅದನ್ನ ನೋಡೇ ಇಲ್ಲಿ ಕಾಸ್ಟಿಂಗ್ ಮಾಡಿದಂತೆ, ಹೌದಾ ಸರ್?
ಅದವ್ರು ಸುಮ್ಮನೆ ನಂಗೆ ತಮಾಷೆ ಮಾಡ್ತಾ ಇರೋದು, ಆ ಥರ ಏನಿಲ್ಲ.
ಇಲ್ಲ, ಅದು
ಅವ್ರು ಸುಮ್ಮನೆ ತಮಾಷೆ ಮಾಡ್ತಾ ಇರೋದು.
ಓಕೆ.
ಒಂದು ತುಳು ಸಿನಿಮಾ ಇಂದ ರೆಫರೆನ್ಸ್ ಬಂದು selection ಆಗಿರೋದು.
ಹ್ಞೂ so first commercial cinema Karikaada.
ಹೌದು ಹೌದು.
ಓಕೆ, Karikaada ಸಿನಿಮಾದಲ್ಲಿ ಈ ಬೆಡಗಿಯ ಪಾತ್ರ ಏನು?
ನನ್ನ ಪಾತ್ರ ಕನಕ ಅಂತ ಪಾತ್ರ, ಒಂದು ಹಳ್ಳಿ ಹುಡುಗಿ, ಬಬ್ಲಿ, ಚಬ್ಬಿ, ಒಂದು ಸ್ವಲ್ಪ ಏನಂತಾರೆ ರಗ್ಗಡ್ ಕೂಡ ಅಂತ ಹೇಳ್ಬೋದು.
ಯಾ
ಸೊ ವೆರಿ ಬ್ಯೂಟಿಫುಲ್ ಕ್ಯಾರೆಕ್ಟರ್. ಆವಾಗ ಹೆಂಗಿದ್ರು ಜನ, ಉದ್ದ ಜಡೆ ಬಿಟ್ಕೊಂಡು ಲಂಗ ದಾವಣಿ ಹಾಕೊಂಡು ಓಡಾಡ್ತಾ ಇರೋದು, ಕಾಡಲ್ಲಿ ಗದ್ದೆಲೆಲ್ಲ ಓಡಾಡ್ಕೊಂಡಿರೋದು, ಆ ಥರ ಕ್ಯಾರೆಕ್ಟರ್ ತುಂಬಾ ಬ್ಯೂಟಿಫುಲ್ ಆಗಿ ಬರ್ದಿದ್ದಾರೆ ಈ ಕ್ಯಾರೆಕ್ಟರ್ನ.
ಹ್ಞೂ
ಆ್ಯಂಡ್ ಅದರದ್ದೇ ಒಂದು ಬ್ಯಾಕ್ ಸ್ಟೋರಿ, ಅದರದ್ದೇ ಒಂದು ಏನೋ ಸ್ಪಾಟ್ಲೈಟ್ ಇದೆ ಆ ಕ್ಯಾರೆಕ್ಟರ್ಗೆ. So it's very beautifully written. So most probably that was the main reason I took the role.
ಪಕ್ಕ ಇಲ್ಲೆಲ್ಲ ಹಳ್ಳಿ ಸ್ಲ್ಯಾಂಗೆ ಫುಲ್ಲು ಸಿನಿಮಾದಲ್ಲಿ.
ಸ್ಲ್ಯಾಂಗ್ ಹಾಂ ಆಲ್ಮೋಸ್ಟ್ ಮಾತಾಡಿದ್ದೀನಿ.
ಯಾ
ಸಖತ್ ಬೈದಿದ್ದೀರಾ ಅನ್ಸುತ್ತಲ್ಲ?
ಹಾಂ, ಆ್ಯಕ್ಚುಲಿ ಬೈದಿದ್ದೀನಿ, ಚೆನ್ನಾಗಿತ್ತು.
ಸಖತ್ ಬೈದಿದ್ದೀರಾ ಅನ್ಸುತ್ತೆ.
ಮನ್ಸಲ್ಲೇ ಬೈದಿಟ್ಕೊಂಡಿರ್ಬೋದು. ಇದೆ ಇದೆ ಸೀನ್ಗಳಲ್ಲೂ ಇದೆ, ತುಂಬಾ ಇದೆ
ಇಲ್ಲ ಇಲ್ಲ,
ಸ ಅಲ್ಲ, ನನಗೆ ಗೊತ್ತಾಯ್ತು ಅವರು ಒಂದು ಖಡಕ್ಕು ಹಳ್ಳಿ ಸ್ಟೈಲಲ್ಲಿ ಇದೆ ಅಂತ ಅಂದಾಗ ಒಂದಷ್ಟು ಬೈಗುಳ ಬಂದೇ ಬರುತ್ತೆ.
ಇದೆ ಇದೆ.
ತುಂಬ ಫೇವ್ರೇಟಾಗಿ ಬೈದಿರೋದು ಯಾವುದು?
ಬಂದೇ ಬರುತ್ತೆ, ಚೆನ್ನಾಗಿ.
ಫೇವ್ರೇಟ್ ಬೈಗುಳ?
ಅದೇನೋ ಒಂದು ವರ್ಡ್ ಇತ್ತಲ್ಲ ಸರ್, ನಂಗೆ ಅದು ಮರ್ತೋಯ್ತು. ತುಂಬ ಟೇಕ್ ತಗೊಂಡ್ವಲ್ಲ.
ಎಲ್ಲಿ? ಅದೇ ಮಂಚಿಗೆ ಮೇಲೆ, ಸ್ಕ್ರೀನ್ ಸಟ್ಟ ಮೇಲೆ.
ಅಲ್ಲ ಸರ್, ಅಲ್ಲಿ ಡೋರ್ ಹತ್ರ ನಿಂತ್ಕೊಂಡು
ಓಕೆ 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 ಹಾಂ ಹಾಂ
ಏನೋ
ಬಿ
ಹೇಳಿ, ನೀವೇ ಹೇಳ್ಬೇಕು, ನಾನು ಹೇಳಲ್ಲ.
ಏನಾಯ್ತು, ಮಳ್ರಾಯ ಏನೋ ಇತ್ತು ಏನೋ ನನಗೆ ಅವರು
ಬಳ್ರಾಯ.
ಇಲ್ಲೊಂದ್ಸರಿ ಬಾಯಲ್ಲಿ ಮಲ್ರ ಮಾಡ್ಬಿಡ್ತೀನಿ ಅಂತಾನೆ.
ಹಾ ಅದೇನೋ ವರ್ಡ್ ಇತ್ತು, ನಂಗೆ ಆ್ಯಕ್ಚುಲಿ ಮೀನಿಂಗ್ ಗೊತ್ತಿಲ್ಲ. ಬಟ್ ಎಲ್ಲರೂ ನಾನು ಒಂದು ತುಂಬ ಟೇಕ್ ತಗೊಂಡೆ ಆ ವರ್ಡ್ ಹೇಳೋದಕ್ಕೆ. ಸೊ ಎಲ್ಲರೂ ನಗಾಡ್ತಾ ಇದ್ರು. I still don't know the meaning of it.
ನಾನು ತುಂಬ ಟೇಕ್ ಅನ್ಕೊಂಡಿದ್ದಕ್ಕೆ ಬೀಪ್ ವರ್ಡ್ ಯೂಸ್ ಮಾಡ್ಬೇಕೇನೋ ಅನ್ಕೊಂಬಿಟ್ಟೆ ನಾನು.
ಇಲ್ಲ ಇಲ್ಲ, ಆ ಥರ ಅಲ್ಲ, ಆ ಥರ ಎಲ್ಲ ಯೂಸ್ ಮಾಡಿಲ್ಲ ಅನ್ಸುತ್ತೆ ಎಲ್ಲೂ.
ಆ ಥರ ಏನಿಲ್ಲ,
ಓಕೆ ಓಕೆ
ಆ ಥರ ಓಡಿಸಲ್ಲ, ಏನಿಲ್ಲ, ಯಾವುದಿಲ್ಲ.
ಯಾ,
ಓಕೆ ಸರ್, ಇವಾಗ Kaada Nataraj ಅಂತ ಹೆಸರು ಇಟ್ಕೊಂಡಿದ್ರ, ಸಿನಿಮಾ ಟೈಟಲ್ ಇಟ್ಕೊಂಡ್ಮೇಲೆ ಆಗಿದ್ದ ಇಲ್ಲ ಫಸ್ಟೇ ನಿಮ್ಮ ಹೆಸರದ ಹಿಂಗೆ ಅಂತ?
ಇಲ್ಲ, ಇದು ಕಾಡ ನನಗೆ ಮೊದಲೇನೆ ಚೈಲ್ಡ್ಹುಡ್ಡಲ್ಲೇ ಹೆಸರಿದ್ದಂಥದ್ದು ಕಾಡ ಅಂತ.
ಅವಾಗಲೇ ಇತ್ತು.
ಹೌದೌದು. ಅದು ಹೆಂಗೆ ಅಂದರೆ ಊರಲ್ಲಿ ನೋಡಿದ್ರೆ ನೀವು ನನಗೆ ಎಲ್ಲ ಫ್ರೆಂಡ್ಸಿಗೂ ಒಂದೊಂದು ಹೆಸರಿತ್ತು.
ಹ್ಞೂ ಹ್ಞೂ
ಗೂಸ್ಲಾ ಅಂತ ಒಬ್ಬ ಸೀನಾ ಅಂತ ನನ್ನ ಫ್ರೆಂಡ್.
ಗೂಸ್ಲಾ.
ಹಾಂ, ಅದು ಗೂಸ್ಲಾ ಅಂದರೆ ನನ್ನ ಕ್ಲಾಸ್ಮೇಟ್ ಅವನು, ನಾನು ಅವನು ಒಟ್ಟೊಟ್ಟಿಗೆ ಓದ್ತಾ ಇದ್ವಿ.
ಹಾಂ ಹ್ಞೂ
ಅವನಿಗೆ ನಾನು ಗೂಸ್ಲಾ, ಎಲ್ಲ ಊರಲ್ಲೆಲ್ಲ ಗೂಸ್ಲಾ ಅಂತ ಕರಿತಿದ್ವಿ, ಶ್ರೀನಿವಾಸ್ ಅಂತ.
ಹ್ಞೂ ಹ್ಞೂ
ಸೊ ಅದನ್ನ ನಮ್ಮ ವಿಜಯ್ ಅವ್ರು ಮಾಡಿದ್ದಾರೆ ಅದು ಕ್ಯಾರೆಕ್ಟರ್ ಗೂಸ್ಲಾ, ಸಾರಿ ಇನ್ನು ದಿವಾಕರ್ ಅಂತ ಒಬ್ಬರು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಟೆಂಟು ಅಂತ ಒಂದು ಕ್ಯಾರೆಕ್ಟರ್, ಅದು ನಮ್ಮ ವಿಜಯ್ ಅವ್ರು ಮಾಡಿದ್ದಾರೆ.
ಹ್ಞೂ
ಆಮೇಲೆ ಕುಲ್ಡಾ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ಬ್ಯಾಟ್ರಿ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಎಲ್ಲದೂ ಒಂದು ರಿಯಲಿಸ್ಟಿಕ್ ಆಗಿರೋರು. ನಮ್ಮ ಡೈರೆಕ್ಟರ್ಗೆ ಅವರು ವಿಲೇಜಲ್ಲಿ ಅವರು ಎಕ್ಸ್ಪೀರಿಯನ್ಸ್ ಮಾಡಿದ ಒಂದು ಕ್ಯಾರೆಕ್ಟರ್ಗಳು, ನಮ್ಮೂರಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ ರಿಯಲ್ ಕ್ಯಾರೆಕ್ಟರ್ಗಳು, ಅವರ ಏನು ನಾವು ಅಡ್ಡ ಹೆಸರು ಕರಿತೀವಿ ಆ ಕ್ಯಾರೆಕ್ಟರ್ಗಳನ್ನೇ ನಾವು ಹಾಕಿರೋದು. ಅದೇ ಥರ ಕಾಡಂದು ಒಂದು ಕ್ಯಾರೆಕ್ಟರ್, ಕಾಡ ಅಂತ ನನಗೆ ನಮ್ಮೂರಲ್ಲಿ ಕರಿತಿದ್ದು ಕಾಡ ಅಂತ.
ಹ್ಞೂ ಹ್ಞೂ
ಸೊ ಅಂದರೆ ನನ್ನ ಬಿಹೇವಿಯರ್ ಇರ್ಬೋದು, ನನ್ನ ಅಪಿಯರೆನ್ಸ್ ಇರ್ಬೋದು, ನಾನು ಕೂದಲು ಇಟ್ಕೊಂಡಿರೋದಿರ್ಬೋದು, ಅದೆಲ್ಲ ಸ್ವಲ್ಪ ಆಡೋ ಏನು ಕಾಡ ಅಂಥರ ಆಡ್ತೀಯ ನೀನು, ಇಷ್ಟೊಂದು ರೂ ಅಂದರೆ ರೂಡಾಗಿ ಆಡ್ತೀಯ, ಒಂದು ಅನಿಮಲ್ ಥರ ಕಾಣ್ತೀಯ, ಹಂಗೆ ಕಾಣ್ತೀಯ ಅಂತ ಕೂದಲೆಲ್ಲ ಈಗ ಮಂಡೆ ಬಿಡ್ತಾರೆ ಅಂತಾರಲ್ಲ, ದೇವ್ರಿಗೆ ಕೂದಲು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಕೂದಲು ಬಿಟ್ಟಾಗ ಸ್ವಲ್ಪ ಗಂಟು ಗಂಟೆಲ್ಲ ಆಗುತ್ತೆ.
ಹಾಂ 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 ಅವಾಗಿಂದ ಲೆಂತ್ ಹೇರೆ ನಿಮ್ಮದು?
ಸೊ ಅದೆಲ್ಲ ಇರ್ತಾ ಇತ್ತು. ಅಲ್ಲ, ಈಗ ಈ ಮೂವಿಗೆ ಅಂತ ಈಗ ಬಿಟ್ಟಿದ್ದು, ಈಗ ರೀಸೆಂಟಾಗಿ ಈ ಕ ಸ್ಟೋರಿಗೆ ಅಂತ ಬಿಟ್ಟಿದ್ದು.
ಹಾಂ ಹಾಂ ಹಾಂ
ಅಂದರೆ ಆ ಡೇಸಲ್ಲಿ ಇತ್ತು, ನೈನ್ಟೀನ್ ನೈಂಟೀಸಲ್ಲೆಲ್ಲ ಕೂದಲು ಜಾಸ್ತಿ ಇರ್ತಾ ಇತ್ತು. ಆ ಟೈಮಲ್ಲಿ ಬಿಹೇವಿಯರ್ನೆಲ್ಲ ನೋಡಿ ಹಂಗೇನೆ ಕರೀತಾ ಇದ್ರು. ಬಟ್ ಈಗಲೂ ಅದನ್ನೇ ಕರೀತಾರೆ ಫ್ರೆಂಡ್ಸ್ ಎಲ್ಲ ವಿಲೇಜಲ್ಲಿ ಅವರೆಲ್ಲ ಅದನ್ನೇ ಕರೆಯೋದು. ನಾವು ಮೀಟ್ ಮಾಡಿದಾಗ ಅವ್ರನ್ನ ಅದೇ ಹೆಸರಲ್ಲಿ ನಾವು ಕರೆಯೋದು. ಏ ನಮ್ಮ ಗುಸ್ಲಾ ಬಾರೋ, ಬ್ಯಾಟ್ರಿ, ಮೂಸಾ ಅಂತ ಒಬ್ಬ ಇದ್ದಾನೆ, ಪಿಲ್ಲ ಅಂತ ಒಬ್ಬ ಇದ್ದಾನೆ, ಈ ಥರ ಸೋ ಮೆನಿ ಕ್ಯಾರೆಕ್ಟರ್ಸ್.
ಗೂಸ್ಲಾ, ಬ್ಯಾಟ್ರಿ. ಹಾಂ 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 ಹಾಂ
ಎಲ್ಲ ಕ್ಯಾರೆಕ್ಟರ್ ಹಾಕಿಲ್ಲ, ಕೆಲವೊಂದು ಕ್ಯಾರೆಕ್ಟರ್ ಏನು ಆಪ್ಟ್ ಆಗುತ್ತೆ, ಸೊ ಅದನ್ನ ಮಾತ್ರನೇ ಆ್ಯಸ್ ಆಫ್ now ಹಾಕಿರೋದು.
ಹ್ಞೂ ಹ್ಞೂ
ಆ ಥರ.
Nice nice. ಸಿನಿಮಾದಲ್ಲಿ ಹುಡುಗಿ ಪಾತ್ರಕ್ಕೆ ಏನಾದ್ರು ಬೇರೆ ನೇಮ್ ಇದೆಯಾ?
ಕನಕ.
ಪೆಟ್ ಪೆಟ್ ನೇಮ್ ಇದೆಯಾ?
ಪೆಟ್ ನೇಮ್ ಇಲ್ಲ ಆ ಥರ.
ಕನಕ, ಕನಕ ಅಂತ.
ಕನಕ ಕನಕ ಅಷ್ಟೇ.
ಕನಕ ಅಂತ.
ಅವರಿಗೇನು ಪೆಟ್ ನೇಮ್ಗಳು ಕೊಟ್ಟಿಲ್ಲ ನೀವು?
ಇಲ್ಲ.
ಇದು ಪೆಟ್ಟೆ ಮೇಲೆ ಇದು ನೀವು ಸಾಂಗಲ್ಲಿ ಕೇಳಿದ್ರಲ್ಲ ಕಬ್ಬಿನ ರೈಮಿಂಗ್ ಹೊಡಿಸ್ತಾರ ಕನಕ ವೆಡ್ಸ್ ಕಾಡ, ನಮ್ಮ ಡೈರೆಕ್ಟರ್ ಬರ್ದಿರೋದು, ಸಿಂಕ್ ಮಾಡಿ.
ಹಾಂ ಹಾಂ ಓಕೆ ಓಕೆ
ಸೊ ಆ ಥರ ಎಲ್ಲ ಹೊಡಿದೆ. Kanaka is a very beautiful name, ಚೆನ್ನಾಗಿ ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಮಿಸ್ಟ್ರಿ ವಿತ್ ಕಾಡ ಅಲ್ವಾ, ಸೊ ಚೆನ್ನಾಗಿದೆ, ಕಾಂಬಿನೇಷನ್ ವರ್ಕ್ ಆಗುತ್ತೆ.
ಕೆ ವಿಡ್ಸ್ ಕೆ ಅಂತ.
K weds K.
S, ಈಗ ಒಂದಷ್ಟು ತುಳು ಸಿನಿಮಾಗಳೆಲ್ಲ ಮಾಡಿರ್ತೀರ. ಆಫ್ಟರ್ ಕ ಒಂದು ಕನ್ನಡ ಸಿನಿಮಾದಲ್ಲಿ ಒಂದೊಳ್ಳೆ ಚೆನ್ನಾಗಿ ಆಗುವಂಥ ಒಂದು ಪಾತ್ರ ಹುಡುಕ್ತಾ ಇರ್ತೀರ. ಆಮೇಲೆ because ಒಂದು ಸಿನಿಮಾ ಆಯಿತು ಅಂದಮೇಲೆ ಇನ್ನೊಂದು ಆಪರ್ಚುನಿಟಿ ಬರಲೇಬೇಕಾಗತ್ತೆ, ಗ್ರಾಫ್ ಕೂಡ ಹೋಗಲೇಬೇಕಾಗತ್ತೆ. ಪಾತ್ರ ಒಪ್ಕೊಳ್ಳೋ ಟೈಮಲ್ಲಿ ಏನೇನೆಲ್ಲ ಒಂದಷ್ಟು ಇಂಪಾರ್ಟೆಂಟ್ ಆಗಿರೋ ನೋಟಿಸ್ ಮಾಡ್ತೀರಾ ನೀವು?
ನನಗೇನಂದರೆ ನಾರ್ಮಲಿ ಹೀರೋಯಿನ್ ಅಂದಮೇಲೆ ಸಿನಿಮಾದಲ್ಲಿ ಜಾಸ್ತಿ ಆಗಿ ತಗೊಳ್ಳೋದೇ ಗ್ಲ್ಯಾಮರ್ಗೋಸ್ಕರ. ಸೊ ಅಲ್ಲಿ ಆ್ಯಕ್ಟಿಂಗ್ ಸ್ಕೋಪ್ ಅಷ್ಟಿರಲ್ಲ. ಸೊ ನನಗೆ ನಾನು ಸ್ಟೋರಿ ನೋಡಿದಾಗ I see if there is acting scope.
ಹ್ಞೂ
So particularly ನಾನು ಆವಾಗಲೇ ಹೇಳ್ದಂಗೆ that is the main reason ನಾನು ಈ ಸ್ಟೋರಿನ ಒಪ್ಕೊಂಡಿರೋದು ಕೂಡ ಅದೇ. ವೆರಿ ಬ್ಯೂಟಿಫುಲಿ ರಿಟನ್ ಕ್ಯಾರೆಕ್ಟರ್ ಅದು, ಒಂದು ಅದರದ್ದೇ ಸ್ಟೋರಿ ಲೈನ್. ಒಂದು ಸ್ವಲ್ಪ ಹೆಂಗಂದ್ರೆ ನಿಮಗೆ ಸ್ಕ್ರೀನ್ ಪ್ಲೇಯಲ್ಲಿ ನೀವು ಸ್ವಲ್ಪ ಟೈಮ್ ಇದ್ದರು ಆ ಸ- ಆ ಕ್ಯಾರೆಕ್ಟರ್ಗೆ ಒಂದು ಜೀವ ಅಂತ ಇದ್ದರೆ it is okay, ನಾವು ನಾನು ಇದ್ರಲ್ಲಿ ಕೆಲಸ ಮಾಡಿದ್ದೀನಿ ಅನ್ನೋದಕ್ಕೆ ಸಾರ್ಥಕ ಅನಿಸ್ಬಿಡುತ್ತೆ. So that is the main reason I look for while selecting. ಈಗ ತುಳುವಲ್ಲಿ ನಾರ್ಮಲಿ ಕಾಮಿಡಿ ಮೂವೀಸ್ ಮಾಡ್ತಾರೆ. ಸೊ Tulu is a very different genre from what Karikaada is. So ಕರಿಕಾಡದಲ್ಲಿ acting scope ತುಂಬಾ ಚೆನ್ನಾಗಿ ಸಿಕ್ಕಿದೆ. So that is the main point I look for in the movies ಅಷ್ಟೆ.
ಹ್ಞೂ ಇದು ಯಾವ ಕಾಲಘಟ್ಟದಲ್ಲಿ ನಡೆಯುವಂಥ ಕತೆ?
ನೈನ್ಟೀನ್ ನೈಂಟೀಸ್ ನೈನ್ಟೀನ್ ನೈಂಟೀಸಲ್ಲಿ ಇರುತ್ತೆ.
ನೈಂಟೀಸಲ್ಲಿ. ಹ್ಞೂ ಹ್ಞೂ ಅಂದರೆ ಅವಾಗ ಏನೇನೆಲ್ಲ ಆಗ್ತಾ ಇತ್ತು?
ಎಸ್
ಸೊ ಅವಾಗ ಒಂದಷ್ಟು ಈಗ ನೀವು ಹೇಳ್ದಂಗೆ ಕೆಲವೊಂದು ಪ್ರಾಣಿಗಳೆಲ್ಲ ಬಂದು ಹೋಗೋದು, ಅದಕ್ಕೆ ಆದಂಥ ಒಂದಷ್ಟು.
ಸರ್, ಹೇಗೆಂದ್ರೆ ನೈನ್ಟೀನ್ ನೈಂಟಿ ನಾನು ನೋಡಿರೋದು ಹೇಳ್ತೀನಿ. ಸಿ, ಹೆಂಗೆಂದ್ರೆ ನಾನು ಹೇಳ್ದಂಗೆ ನಮ್ಮೂರು ಸರಪನಹಳ್ಳಿ ಅಂತ, ಅಲ್ಲಿ ಆ, ಒಂದು ಐದು kilometre start, two to three kilometres mountains ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಅಲ್ಲಿಂದ ವೆಸ್ಟರ್ನ್ ಘಾಟು, ಈ ಕೆಮ್ಮಣ್ಣುಗುಂಡಿ, ಕಲತಗಿರಿ ಎಲ್ಲ ಶುರು ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಹೊಸಪೇಟೆ ಅಲ್ದ ಅಲ್ದ ಹಂಟಿಂಗ್ ಅಂತ ಅಲ್ಲ, ಅವಾಗೆಲ್ಲ ಹೆಂಗೆ ಅಂದ್ರೆ ಸ್ಮಗ್ಲಿಂಗ್ ಜಾಸ್ತಿ ನಡೆಯೋದು. ಸ್ಮಗ್ಲಿಂಗ್ ಅಂದ್ರೆ ಏನು, ಈ ಟೀ ಕುಡ್ ಎಲ್ಲ ಬರುತ್ತಲ್ಲ, ಶ್ರೀಗಂಧ ಮತ್ತು ಸಾಗೋನಿ ಅಂತ ಏನ್ ಕರಿತೀವಿ, ಅದು ತುಂಬ ನಡೆಯೋದು.
ಹ್ಞೂ
ಫಾರೆಸ್ಟಿಗೆ ಹೋಗೋರು, ಹಳ್ಳಿಯವರೆಲ್ಲ, ಸುತ್ತಮುತ್ತ ಹಳ್ಳಿಯವರೆಲ್ಲ ಹೋಗಿ ಅದು ಕಡಿಯೋದು, ತೊಗೊಂಬರೋದು, ಸೇಲ್ ಮಾಡೋದೆಲ್ಲ ಇರ್ತಾ ಇತ್ತು. ಆಮೇಲೆ ಅದೇ ಥರ ಫಾರೆಸ್ಟ್ ಡಿಪಾರ್ಟ್ಮೆಂಟನ್ನು ಅಟ್ಯಾಕ್ ಮಾಡಿ ಹೆಂಗೆ ತೆಗಿಬೇಕು ಅದನ್ನು ಎಲ್ಲ ರಿಕವರ್ ಮಾಡೋರು, ಈ ಥರ ಎಲ್ಲ ನಡೆಯೋದು. ಇದು ಒಂದು ಕಡೆ ಆದರೆ, ಅದರ್ ಸೆಟ್ ಆಫ್ ಪೀಪಲ್ ಹೆಂಗೆ ಅಂದರೆ ಅವರಿಗೆ ಹಂಟಿಂಗ್ ಮಾಡೋದು, ಅಂದರೆ ಬೆಳೆನ ಹೆಂಗೆ ಉಳಿಸ್ಕೋಬೇಕು ಅನ್ನೋದು ಇನ್ನೊಂದು ಸೆಟ್ ಆಫ್ ಪೀಪಲ್. ಆ ಹಂದಿಗಳು ಬಂದಾಗ ಅದು ಬೆಳೆನ ನಾಶ ಮಾಡುವಾಗ ಅದನ್ನು ಹೆಂಗೆ ಉಳಿಸ್ಕೊಳ್ಬೇಕು ಅನ್ನೋದನ್ನೇ ಬೇಸಾಗಿ ಇಟ್ಕೊಂಡು ಮಾಡಿದಂಥದ್ದು ನಮ್ಮದು ಸ್ಟೋರಿ.
ಹ್ಞೂ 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 ಹ್ಞೂ
ಸೊ ಅದು ಸ್ವಲ್ಪ ನಾವು ಕಮರ್ಷಿಯಲ್ ಆಗಿ ಆ, ನಾವು ಲಿಟಲ್ ಹಾಲಿವುಡ್ ಸ್ಟೈಲಲ್ಲಿ, ಅಂದರೆ ಇನ್ ಡೀಟೇಲ್ ಆಗಿ ಹಂಟಿಂಗ್ ಸೀನ್ಗಳನ್ನ ಹೆಂಗೆ ಮಾಡ್ಬೋದು ಅಂತ ತುಂಬ ಎಫರ್ಟ್ ಅಲ್ಲೇ ಹಾಕಿ ಮಾಡಿರೋಂಥದ್ದೇ Karikaada.
ಓಕೆ, ಆ್ಯಂಡ್ ಕಾಸ್ಟಿಂಗ್ ಅಂತ ನೋಡೋದಾದರೆ ಒಂದಷ್ಟು ಒಳ್ಳೊಳ್ಳೆ ಜನಗಳು ಕೂಡ ಇದ್ದರು. ಆಮೇಲೆ ನ್ಯೂ ಕಮರ್ಸ್ ಅಂತ ಬಂದಾಗ ಇನ್ನೊಂದಷ್ಟು ಕಾಸ್ಟಿಂಗ್ ಅಂತ ಬಂದಾಗ ಎಕ್ಸ್ಪೀರಿಯನ್ಸ್ಡ್ ತಗೊಂಡಾಗ ಏನೇನೆಲ್ಲ ಕಲಿಕೆ ಆಗುತ್ತೆ, ಏನು ಕಲಿಬೋದು sir?
Sir, ಈ ಎಕ್ಸ್ಪೀರಿಯನ್ಸ್ ಅಂತ ತೊಗೊಂಡಾಗ ಎವ್ರಿಥಿಂಗ್ನ ಎಲ್ಲ ಕಲ್ತಿದ್ದೇನೆ, ಏನು ಕಲ್ತಿಲ್ಲ ಅನ್ನಂಗಿಲ್ಲ. ಸೊ ಎಕ್ಸ್ಪೀರಿಯನ್ಸ್ ಅಂತ ಸಿ ಏನಾಗುತ್ತೆ ಅಂದರೆ, ಮೂವಿ ಮಾಡೋಕ್ಕೆ ಅಂತ ಹೊರಟಾಗ ಆ, ಒಂದು ನಮಗೆಲ್ಲ ಆಲ್ವೇಸ್ ಇರುತ್ತೆ ಎಕ್ಸ್ಪೀರಿಯನ್ಸ್ ಅವ್ರು ಬೇಕಂತ ಅಂದಾಗ ಅದು ಫಸ್ಟ್ ನಮಗೆ ಡಿಮ್ಯಾಂಡ್ ಇರುತ್ತೆ. ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ದರೆ, ಎಕ್ಸ್ಪೀರಿಯನ್ಸ್ ಇರೋರು ಇದ್ದರೆ ಒಳ್ಳೇದಂತ ಇರುತ್ತೆ. ಮತ್ತು ಅಲ್ಲಿ ಆ್ಯಕ್ಟಿಂಗ್ ಶುರು ಮಾಡಿದಾಗ ಏನಾಗುತ್ತೆ ಅಂದರೆ, ಎಕ್ಸ್ಪೀರಿಯನ್ಸ್ ಹತ್ರ ಕೋಪಪ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಯಾಕೆಂದರೆ ಅವರು ಟೇಕಿಂಗು, ಟೈಮಿಂಗು ಎಲ್ಲ ಪರ್ಫೆಕ್ಷನ್ಸ್ ಜಾಸ್ತಿ ಇರುತ್ತೆ. ಆ, ಅದನ್ನು ಬೇಗ ನಾವು ಗ್ರಾಸ್ ಮಾಡ್ಕೊಳ್ಬೇಕಾಗುತ್ತೆ, ಅಂದ್ರೆ ಅದನ್ನು ಕಲಿಬೇಕಾಗುತ್ತೆ. ಅದು ಕಲ್ತಾಗ ಕಷ್ಟ ಅಂತ ಅನ್ಸಲ್ಲ. ಯಾಕೆಂದರೆ ಆಮೇಲೆ ಹೆಂಗಂದ್ರೆ ಅದು ಕಷ್ಟನೇ ಫಸ್ಟ್ ಫಸ್ಟಿಗೆ ಅದು. ಯಾಕಂದರೆ the way they take the dialogues ಅಲ್ವಾ, ಯಶ್ ಶೆಟ್ಟಿ ಅವ್ರು ಇರ್ಬೋದು, ಬಾಲ ಅವ್ರು ಇರ್ಬೋದು, ವಿಜಯ್ ಅವ್ರು ಇರ್ಬೋದು, ತುಂಬ ಪಿಕಪ್ ಸಖತ್ ಮಾಡ್ತಾರೆ. ಆಮೇಲೆ ಅವ್ರದ್ದು ಡೈಲಾಗ್ ಡೆಲಿವರಿ ಇರ್ಬೋದು, ಫಿನಿಶಿಂಗ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅವ್ರ ಜೊತೆ ಅದನ್ನ ಅವ್ರು ಮಾಡುವಾಗೆಲ್ಲ ನೋಡಿ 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 ನನ್ಗೂ ಅವರು ಗೈಡ್ ಮಾಡೋರು, ಇದನ್ನು ಸ್ವಲ್ಪ ನಾವು ಹಿಂಗೆ ಮಾಡ್ಕೊಳ್ಳೋಣ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಆ ಮೂಮೆಂಟ್ಲಲ್ಲಿ I was surrounded with all these seniors ಅಲ್ವಾ, ಸೊ ನನಗೂ ಅದು ಹೆಲ್ಪ್ ಆಗೋದು. ಸೊ ಅವ್ರು ಬೈ ಬೈ ಸೀಯಿಂಗ್ ದೆಮ್ ನೋಡೋದ್ರಿಂದ ಅದು ಕಲಿಕೆ ಜಾಸ್ತಿ ಆಗ್ತಾ ಇತ್ತು, ಎಕ್ಸ್ಪೀರಿಯನ್ಸು. ಆಮೇಲೆ ಅವರು ಹೇಳ್ಕೊಡೋರು. ಸೊ ಅದೆಲ್ಲ ನೋಡಿದಾಗ ಎಸ್, ತುಂಬ ಗೊತ್ತಿಲ್ದಿರೋರ್ಕಿಂತ ಮಾಡೋದಕ್ಕಿಂತ ಗೊತ್ತಿರೋರ ಹತ್ರ ಮಾಡಿದ್ರೆ, ಎಸ್, ಅವ್ರ ಹತ್ರ ಏನು ಟ್ಯಾಲೆಂಟ್ ಇದೆ ಅದನ್ನು ನಾವು ಗ್ರಾಸ್ ಮಾಡಿಕೊಂಡು ಬೇಗ we can adapt. So ಆ ಥರ ಇರುತ್ತೆ.
Yes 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 and cinema ಅಂತ ಬಂದಾಗ ನಾನು ಆಲ್ರೆಡಿ ಕಾಸ್ಟಿಂಗ್ ಬಗ್ಗೆ ಮಾತಾಡ್ತಾ ಇದ್ದೆ, ಹಿಂಗೆ ಹಿಂಗೆಲ್ಲ ಆಗುತ್ತೆ ಅಂತ. ಈಗ ನಿಮ್ಮಿಬ್ಬರ ಒಂದಷ್ಟು ಕಾಂಬಿನೇಷನ್ ಅಂತ ಅಂದಾಗ ಕೆಲವೊಂದು ಡೈಲಾಗ್ ನೀವು ಅವಾಗಲೇ ಹೇಳಿದ್ರಿ, ಒಂದಷ್ಟು ಟೇಕ್ಸ್ಗಳು ಜಾಸ್ತಿ ತಗೊಂಡೆ ಅಂತ. ಯಾವ ಟೈಮಲ್ಲಿ ತುಂಬ ಸೈಕಲ್ ಹೊಡೆದಿದ್ದಿದೆ?
ಅದೇ ಅನಿಸುತ್ತೆ, that is the one dialogue ನಂಗೆ ಸ್ವಲ್ಪ ಕಷ್ಟ.
ಅದು ಒಂದು ಇಲ್ಲ, ಅದೊಂದು ಇನ್ನೊಂದಿದೆ. ಇದು ಆ್ಯಕ್ಚುಲಿ ಒಂದು ಸೀನಲ್ಲಿ ಹೆಂಗೆ ಅಂದರೆ, ನಾವಿಬ್ರು ಮೀಟ್ ಮಾಡತ್ತೀವಿ ಅನ್ಸುತ್ತೆ.
ಹ್ಞೂ ಹ್ಞೂ
ಆ, ಆ ಸೀನ್ I think ಒಂದು ಡೈಲಾಗ್ ಇರುತ್ತೆ, ಬಟ್ ಅದು ಹಗ್ ಮಾಡೋ ಸೀನು ಏನು ನಾನು ಅದನ್ನೇ ಹೇಳ್ತೀನಿ.
ಹ್ಞೂ
ನಾನು ಟೇಕ್ ತಗೊಂಡಿರೋದಾ?
ಇವ್ರು ಕೇಳ್ತೀರಾ, ನಾನು ಕೇಳ್ತಾ ಇದ್ದೀರಾ?
ನೀವು ನಿಮ್ದಿದ್ರೆ ನೀವು ಹೇಳಿ.
ಇಬ್ರದ್ದು ಇಬ್ರದ್ದು ಹೇಳ್ತಾ ಇದ್ದೀನಿ.
ಹಾಂ, ಓಕೆ.
ಈಗ ನಾನು ಮಿಸ್ಟೇಕ್ ಮಾಡಿರೋ ಅದೇ, ಅವ್ರು ಮಿಸ್ಟೇಕ್
Okay okay
ಇನ್ನೊಂದ್ಸರಿ ನೀವು ಮಾಡಲೇಬೇಕಾಗತ್ತೆಲ್ಲ.
ಮಾಡಿರೋ ಅದೇ, ಇಬ್ರು ಟುಗೆದರ್ ಅಷ್ಟೇ,
yeah yeah point.
ಓಕೆ.
ಮತ್ತೆ ಮಾಡಲೇಬೇಕಾಗತ್ತೆ. ಐ ಥಿಂಕ್ ಒಂದು ನನ್ನ ಮ್ಯಾಚ್ ಬಾಕ್ಸಲ್ಲಿ ಬೀಡಿ ಹೊಡಿಬೇಕು.
ಹ್ಞೂ
ಆ, ಅಲ್ಲ ಅಲ್ಲ ಬೈಕಲ್ಲಿ ಬರ್ತೀನಿ ಒಂದು ಸೀನಲ್ಲಿ ಬಂದಾಗ ನಾನು ನನ್ನ ಬೈಕಲ್ಲಿರೋ ಸಿಗರೇಟ್ನ, ಮೀನ್ ಬೀಡಿನ ಈ ಹುಡುಗಿ ಟ್ರೈ ಮಾಡ್ತಾ ಇರ್ತಾರೆ.
ಹ್ಞೂ
ಆ scene I think we have taken more time.
We've taken more times, yeah.
Yeah so ಕದ್ದು ಬೀಡಿ ಸೇದೋದು ಒಂದು ಸೀನ್ ಬರುತ್ತೆ.
ಹ್ಞೂ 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 <laughs> ಇವರಾ?
ಸೊ
ಹಾ, ಎಸ್ ಎಸ್ ಅದೊಂದು ಯಾ, ಅದು ಗೊತ್ತಾಗ್ತಾ ಇರಲಿಲ್ಲ.
ಓಕೆ ಓಕೆ ಓಕೆ.
They like no, it is not looking authentic ಅಂತ.
ಇಲ್ಲ, ಸರಿ ಸರಿಗೆ ಹೊಗೆ ಬಡಿಯಕ್ಕೆ ಬರ್ತಿರ್ಲಿಲ್ಲ ಹುಡುಗಿಗೆ, ಅದು ಅದು ಪ್ರಾಬ್ಲಮ್
ಈಗ
ಸೊ ಆ ಚೀ ಸೀನೆ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಅದು ಆಮೇಲೆ ನೋಡಿದ್ರೆ ಗೊತ್ತಾಗುತ್ತೆ.
ಈಗ ಸಮ್ ಟೈಮ್ಸ್ ಹೆಂಗಾಗುತ್ತೆ ಅಂತಂದ್ರೆ, ಈಗ ನಮ್ಮ ಪರ್ಸ್ನಲ್ ಲೈಫಲ್ಲಿ ಮಾಡದೇ ಇರೋದನ್ನ ಕೆಲವೊಂದು ಸಿನಿಮಾದಲ್ಲಿ ಮಾಡಬೇಕು ಅಂತ ಅನ್ನಿಸ್ದಾಗ ಎಷ್ಟು ಕಷ್ಟ ಆಗತ್ತೆ, ಹೆಂಗೆ ಅಂತಂದ್ರೆ, ಯಾಕಂದ್ರೆ ಈಗ ಆನ್ ಸ್ಕ್ರೀನ್ ಅಂತ ಬಂದಾಗ ನೀವು ಅದು ನ್ಯಾಚುರಲ್ ಆಗಿ ಬರಲೇಬೇಕಾಗತ್ತೆ.
ಹಾ,
ಸೊ ಅದು ಗೊತ್ತಿಲ್ಲದೆ ಇರೋದು ಮಾಡಿದಾಗ ಹೆಂಗೆ ಅನ್ಸುತ್ತೆ?
ಕಷ್ಟ ಆಗುತ್ತೆ, ಬಟ್ ನಾವು ಆ್ಯಕ್ಟರ್ಸ್ ಮಾಡಲೇಬೇಕು.
ಹ್ಮ್
ಏನು ನಮಗೋಸ್ಕರ ಅವ್ರ ಸೀನ್ ಫುಲ್ ಕಂಪ್ಲೀಟಾಗಿ ಚೇಂಜ್ ಮಾಡೋಕ್ಕಾಗಲ್ಲ. So that is on you, how you research it, how you do it
ಮಾಡಲ್ಲ.
ಎಷ್ಟು ಬೀಡಿ ಖಾಲಿ ಮಾಡಿದ್ರಿ?
ಅಂತ. ಬೀಡಿ ಆ್ಯಕ್ಚುಲಿ ಇಲ್ಲ, ಸ್ಟಾರ್ಟಿಂಗ್
ಇತ್ತು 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 ಇಲ್ಲ, ಅದೇನು ಸೀನ್ ಅಂದ್ರೆ ಅದ್ರಲ್ಲೇನು ಹಚ್ಕೊಳಕ್ ಹೋಗಲ್ಲ, ಜಸ್ಟ್ ಟ್ರೈ ಮಾಡ್ತಾ ಇದ್ದಾರೆ, ಟ್ರೈ
ಹಚ್ಕೊಳಕ್ ಹೋಗಲ್ಲ.
ಜಸ್ಟ್ ಹೋಗೇ ಬಿಡೋದು.
ಮಾಡ್ತಾ ಇರ್ತಾರೆ.
ಅದಾದಮೇಲೆ ಅವರು ಚೇಂಜ್ ಮಾಡಿದ್ರು ಆ್ಯಕ್ಚುಲಿ, ಸರ್ ಹಚ್ಕೋಬೇಡ ಹಂಗೆ ಟ್ರೈ ಮಾಡು ಅಂತ.
ಹ್ಮ್
ಸುಮ್ಮನೆ enacting, I try to enact him how he does ಅಂತ.
ಹ್ಮ್ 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 ಹ್ಮ್
So that enacting was easier than beedi ಸೇದಿಂಗ್.
hmm <laughs> S. ಇನ್ನು ಸಿನಿಮಾಗಳು ಅಂತ ಬಂದಾಗ, ಸ್ಟಾರ್ಗಳ ಸಿನಿಮಾ ಅಂತ ಬಂದಾಗ ಒಂದು ಪ್ರಮೋಷನ್ ನಿಮಗೆ ಇದ್ರೂ ಆಡಿಯನ್ಸ್ಗಳು ಬರ್ ಜಾಸ್ತಿನೇ ಇರುತ್ತೆ. ಸೊ ನ್ಯೂ ಕಮರ್ಸ್ ಅಂತ ಅಂದಾಗ ನಿಮಗೆ ಕಂಟೆಂಟ್ ಚೆನ್ನಾಗಿದ್ರು ಜನಗಳು ಬರ್ತಾ ಇರೋದು ಥಿಯೇಟ್ರ್ ಕಡೆ ಒಂಚೂರು ಕಮ್ಮಿನೇ ಆಗ್ತಾ ಇರೋದ್ರಿಂದ ಈ ಟೈಮಲ್ಲಿ ಯಾವ ಥರ ಕೊಡಬೇಕು ಅಂತ ಅನ್ಸುತ್ತೆ, ಇನ್ನು ಯಾವ ಥರ ರೀಚ್ ಆಗಬೇಕು ಅಂತ ಅನ್ಸುತ್ತೆ ಇಬ್ಬರಿಗೂ ಕ್ವಶನ್.
ಆ್ಯಕ್ಚುಲಿ ಕಂಟೆಂಟ್ ಚೆನ್ನಾಗಿದ್ರೆ ಬಂದೇ ಬರ್ತಾರೆ ಜನ. It's all about what you give them. ಈಗ ನಮ್ಮಲ್ಲೇ ಕನ್ನಡದಲ್ಲಿ ಎಷ್ಟು ಒಳ್ಳೊಳ್ಳೆ ಸಿನಿಮಾ ರಿಲೀಸ್ ಆಗಿದೆ, ಥಿಯೇಟರ್ಸ್ ವರ್ ಫುಲ್. ಯಾಕಂದರೆ ಕಂಟೆಂಟ್ ಕೊಟ್ಟಿದ್ದಾರೆ. ಕಂಟೆಂಟ್ ಇಲ್ಲ ಅಂದರೆ ಜನ ಬರಲ್ಲ. So we are giving a very nice content, so ನಮಗೊಂದು ಕಾನ್ಫಿಡೆನ್ಸ್ ಇದೆ ಜನ ಬಂದೇ ಬರ್ತಾರೆ ಅಂತ, because it's a very connecting story ಅಂತ ಹೇಳ್ಬೋದು. ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಚೆನ್ನಾಗಿದೆ. ನೀವು ಇವಾಗಲೇ ಎರಡು ಸಾಂಗ್ ನೋಡಿರ್ಬೋದು, which has beautifully come out. ರತುನಿ ರತುನಿಯಲ್ಲೂ ಆ ರಿಚ್ನೆಸ್ ಕಾಣಿಸುತ್ತೆ ನಿಮಗೆ. ಟೀಸರ್ ನೋಡಿದ್ರು teaser is also very promising. So we have put full efforts. ಆಮೇಲೆ ಜನ ನೀವು ಎಳ್ಕೊಂಡು ಬರೋಕ್ಕಂತೂ ಖಂಡಿತ ಆಗಲ್ಲ, ಬಟ್ ಕಂಟೆಂಟ್ ಚೆನ್ನಾಗಿ ಕೊಟ್ಟರೆ ಅವ್ರಾಗ ಅವರೇ ಬರ್ತಾರೆ. ಸೊ ನಮ್ಮ ಸಿನಿಮಾಕ್ಕೂ ಅವ್ರಾಗ ಅವರೇ ಬರ್ತಾರೆ ಅನ್ನೋ ಗ್ಯಾರಂಟಿ.
ಎಸ್ ಎಸ್
ಸೊ ನೀವು I think ನಮ್ಮ ರತ್ನಿ ಸಾಂಗ್ ನೋಡಿರ್ತೀರ, ನೋಡ್ ನೋಡಿರ್ತೀರ ಇದ್ರ ಬಗ್ಗೆ.
ಹ್ಞೂ
ತುಂಬ ವೈರಲ್ ಆಗಿ ರತ್ನಿ ಇರ್ಬೋದು, ನಮ್ಮ ಕಬ್ಬಿನ ಜಲೆ ಸಾಂಗ್ ಇರ್ಬೋದು. ಸೊ ಆ ಥರ ಒಂದು ಏಳು ಸಾಂಗ್ ಇದೆ. I think it's not only two songs, ಯಾಕಂದರೆ ಎಲ್ಲದನ್ನು ನಾವು ರಿಲೀಸ್ ಮಾಡಲ್ಲ ಪ್ರೀ I mean ರಿಲೀಸ್ಗಿಂತ ಮುಂಚೆನೆ.
ಹ್ಞೂ
ಆ, ಈ ಸಾಂಗ್ ನೋಡಿದಾಗ ಇದು ಇಷ್ಟ ಆಗುತ್ತೆ, ಆ ಸಾಂಗ್ ನೋಡಿದಾಗ ಅದು ಇಷ್ಟ ಆಗುತ್ತೆ. ಸೊ ನಮ್ಮ ಅತಿಶಯ್ ಜೈನ್ ಅಂತ ಹೇಳ್ಬಿಟ್ಟು ನಾಲ್ಕು ಸಾಂಗ್ ಮಾಡಿದ್ದಾರೆ, ಫ್ಯಾಂಟಾಸ್ಟಿಕ್ ಸಾಂಗ್, ಒಳ್ಳೆ ಕಂಪೋಸರ್. ಅವ್ರದ್ದು ಕೆಪಾಸಿಟಿ ಏನಂದರೆ ಎನಿ ರೊಮ್ಯಾಂಟಿಕ್ ಸಾಂಗ್ ಇರೋದು, so beautifully has done it.
ಹ್ಞೂ
ಆಮೇಲೆ ನಮ್ಮ ಶಶಾಂಕ್ ಶೇಷಗಿರಿ ಅವರು ಅವರೊಂದು ಮೂರು ಸಾಂಗ್ಸ್ ಮಾಡಿದ್ದಾರೆ. ಅವ್ರದ್ದೆಲ್ಲ ಎಲ್ಲ ಮಾಸ್ ಕ್ಲಾಸ್, ಈ ರತುನಿ ರತುನಿ ಅದೆಲ್ಲ ಸಖತ್ತು ಮಾಸಾಗಿ ಮಾಡಿದ್ದಾರೆ. ಅದು ಕೂಡ ಜನಕ್ಕೆ ತುಂಬ ಇಷ್ಟ ಆಗಿದೆ.
ಹ್ಞೂ
So the response what we are getting is really amazing. ಅದೇ ಈಗ ಏನೇ ಮಾಡಿದ್ರು ಜನ ಬರಲ್ಲ ಅಂತ ಡೆಫಿನೆಟ್ಲಿ ಹೇಳೋಕ್ಕಾಗಲ್ಲ. ಕಂಟೆಂಟ್ ಚೆನ್ನಾಗಿದ್ರೆ ಡೆಫಿನೆಟಾಗಿ ಬರ್ತಾರೆ. ನಾವು ಬಿಲೀವ್ ಮಾಡೋದು ಓನ್ಲಿ ಕಂಟೆಂಟ್. ಆಮೇಲೆ ಸ್ಟ್ರೆಂತ್, ನಮ್ಮ ಟೀಮ್ ಸ್ಟ್ರೆಂತ್ ಏನಂದರೆ ಒಂದು ಬ್ಯೂಟಿಫುಲ್ ಸಾಂಗ್ಗಳು ಮಾಡಿದ್ದಾರೆ. ಶಶಾಂಕ್ ಶೇಷಗಿರಿ ಅವ್ರದ್ದು ಬಿ ಜಿ ಎಮ್ಮು, ನಮ್ಮ ವೆಂಕಿ ಅವ್ರದ್ದು ಸ್ಕ್ರೀನ್ ಪ್ಲೇ ಎಲ್ಲದೂ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಆಮೇಲೆ ಬ್ಯೂಟಿಫುಲ್ ಎರಡು ಹಂಟಿಂಗ್ ಸೀನ್ಗಳು, ಅದು ಜನಕ್ಕೆ ಇಷ್ಟ ಆಗುತ್ತೆ. ಕ್ಲೈಮ್ಯಾಕ್ಸ್ ಇಷ್ಟ ಆಗುತ್ತೆ, ಸಸ್ಪೆನ್ಸ್ ಇರುತ್ತೆ, ಥ್ರಿಲ್ ಥ್ರಿಲ್ಲಿಂಗ್ ಇರುತ್ತೆ, ಅಡ್ವೆಂಚರ್ಸ್ ಇರುತ್ತೆ, ತುಂಬ ಎಲಿಮೆಂಟ್ಸ್ಗಳಿದೆ. ಇದನ್ನ ಯಾವ ಜನರ ಅಂತ ಸಮ್ಟೈಮ್ಸ್ ಕ್ವಶನ್ ಮಾಡಿದ್ರೆ ಇದು ಯಾವ ಜನರ ಅಂತ ಹೇಳೋದು ಕಷ್ಟ, ಆ ಥರ ಆಗ್ಬಿಡುತ್ತೆ.
<laughs> ಓಕೆ.
ಸೊ ನಮಗೆ ಎಷ್ಟೋ ಜನ ಕೇಳ್ತಾರೆ ಯಾವ ಜನರ ಅಂತ ಹೇಳ್ಬೇಕನ್ನೋದು ಸ್ವಲ್ಪ ಕನ್ಫ್ಯೂಷನ್ ಆಲ್ವೇಸ್. ಸೊ ವೆಂಕಿ ಅವರಿಗೆ ಕೇಳ್ಬೇಕು ನೀವು, ನಾ ಏನು ಡಿಸೈಡ್ ಮಾಡ್ತಾರೆ ಫೈನಲಿ ಅಂತ. ಸೊ ಆ ಥರ. ಸೊ ಲವ್ ಲವ್ ಬೇಕಂದ್ರೆ ಲವ್ ಸಿಗ್ಬೋದು, ಸಸ್ಪೆನ್ಸ್ ಸಿಗ್ಬೋದು, ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಇರುತ್ತೆ. ಆ್ಯಂಡ್ ಆಡಿಯನ್ಸಿಗೆ ಡೆಫಿನೆಟ್ಲಿ ಪೈಸಾ ವಸೂಲ್ ಮೂವಿನೇ.
ಹ್ಞೂ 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 ಈಗ ನಾನು ಅವಾಗಲೇ ಹೇಳ್ದಂಗೆ ಒಂದು ಗ್ರಾಫು ಕೂಡ ಚೇಂಜ್ ಆಗಬೇಕಾಗತ್ತೆ.
So no doubt about it ಅಷ್ಟೇ.
ಆ್ಯಂಡ್ ನೆಕ್ಸ್ಟ್ ಒಂದಷ್ಟು ಆಪರ್ಚುನಿಟಿ ಗಳಿಸ್ಕೋಬೇಕು ಅಂತಂದಾಗ ಸ್ಕೋಪ್ ಎಷ್ಟರ ಮಟ್ಟಿಗೆ ಬೇಕು ಅಂತ ಕೂಡ ಹೇಳ್ತಾ ಇದ್ರಿ. ಆ್ಯಂಡ್ ಪ್ರತಿ ಸಿನಿಮಾದಲ್ಲೂ ಕೂಡ ತನ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ನ ತೋರ್ಸೋಕ್ಕೆ ಆ ಥರ ಒಂದಷ್ಟು ಪಾತ್ರಗಳು ಬೇಕು ಅಂತ ಅಂದಾಗ ಇದರಲ್ಲಿ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಳೋಕೆ ಎಷ್ಟು ನಿಮಗೆ ಸ್ಪೇಸ್ ಇದೆ?
ಈ ಸಿನಿಮಾದಲ್ಲಿ ಥ್ರೂ ಔಟ್ ಏನಂದ್ರೆ ನನಗೆ ನಾನು ಹೇಳ್ತಾ ಇದ್ದೀನಲ್ಲ, I have got screen time ಏನಿದೆ ನಂದು ಪರ್ಫಾರ್ಮೆನ್ಸಿಗೆ ಸ್ಕ್ರೀನ್ ಟೈಮ್. ಅದೇ ಹೇಳಿದ್ದು ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ ಸ್ಕ್ರೀನ್ ಟೈಮಿಗೆ ಯಾವಾಗಲೂ ಸ್ಪೇಸ್ ಕೊಡಬೇಕು ಅಂತ. ಸೊ ಆ ಸಿನಿಮಾದಲ್ಲಿ ಇದಿದೆ. ಸೊ ಆ ಸ್ಪೇಸ್ ಇರೋದ್ರಿಂದ ನಮ್ಮ ಎಮೋಷನ್ಸ್ನ ನಮ್ಗೆ ಏನು ಎನ್ಯಾಕ್ಟ್ ಮಾಡಬೇಕು ಅಥವಾ ಆ ರಿಯಾಕ್ಷನ್ಸ್ನ ಅವ್ರು ಕೊಟ್ಟಿರೋ ಡೈಲಾಗ್ಸ್ ರಿಯಾಕ್ಷನ್ಸ್ನ ಕೊಡೋಕ್ಕೆ ಟೈಮ್ ಇದೆ.
ಹ್ಞೂ
So that is why I am telling enact ಮಾಡೋದಕ್ಕೆ ನಮಗೆ ಟೈಮ್ ಸಿಕ್ಕಿದೆ. ಆ್ಯಂಡ್ ಅದನ್ನು ಅಂದರೆ ಅವ್ರು ಇವಾಗ ನೀವೇನೋ ಮಾತಾಡ್ತಾ ಇದ್ದೀರಾ, ನಾನು ರಿಯಾಕ್ಟ್ ಮಾಡಬೇಕು, ನಾನು ರಿಯಾಕ್ಟ್ ಮಾಡಬೇಕಿದ್ರೆ ನನಗದು ಟೈಮ್ ಬೇಕು. ಅದನ್ನು ನಾನು ತಗೊಂಡು ನಾನು ಹೆಂಗೆ ರಿಯಾಕ್ಟ್ ಮಾಡ್ತೀನಿ. So Venky sir has a beaut has done a beautiful work in screenplay. ಅದರಲ್ಲಿ ಒಂದು ಡೌಟೇ ಇಲ್ಲ, ಒನ್ ಪರ್ಸೆಂಟ್ ಡೌಟ್ ಇಲ್ಲ. Because ನಾನು ಡಬ್ಬಿಂಗ್ ಟೈಮಲ್ಲೂ ನಾನು ಸಿನಿಮಾ ನೋಡಿದಾಗ it looked very very touching ಕೆಲವು ಸೀನ್ಸ್ ಎಲ್ಲ. ಆ್ಯಂಡ್ ಆ ಎಮೋಷನ್ಸ್ ತುಂಬಾ ಬ್ಯೂಟಿಫುಲ್ ಆಗಿ ಸ್ಕ್ರೀನ್ ಮೇಲೆ ಬಂದಿದೆ. So that will be very connecting to the audience also. So ತುಂಬಾ ಚೆನ್ನಾಗಿ ಬಂದಿದೆ. ಆ ಎಮೋಷನ್ಸ್ನ ಪೋರ್ಟ್ರೇ ಮಾಡೋದಕ್ಕೂ ನಮ್ಗೆ ಆ ಸ್ಕ್ರೀನಲ್ಲಿ ಪ್ರೆಸೆನ್ಸ್ ಕೊಟ್ಟಿದ್ದಾರೆ, ಸ್ಕ್ರೀನ್ ಟೈಮ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಇದೆ, ಓ ಅವ್ರು ಕಾಣಿಸೋದೇ ಇಲ್ಲ ಸ್ಕ್ರೀನ್ ಮೇಲೆ, ಆ ಥರ ಏ ಯಾವುದೂ ಇಲ್ಲ. ಆ್ಯಕ್ಚುಲಿ ಎಷ್ಟೇ ಚಿಕ್ಕ ಪಾತ್ರ ಆದರೂ ಅದಕ್ಕೊಂದು ಅದರದ್ದೇ ಆದ ಸ್ಪಾಟ್ಲೈಟ್ ಇದೆ, ಅದರದ್ದೇ ಆದ ಇಂಪಾರ್ಟೆನ್ಸ್ ಇದೆ. So that is why I can say that screenplay ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದಕ್ಕೆ ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿ ಸಿನಿಮಾ ಮೂಡ್ ಬಂದಿದೆ.
Nice nice. ಒಂದು ಜಗಳ ಗಂಟಿ ಒಂದಷ್ಟು ಖಡಕ್ ಅಂತೆಲ್ಲ ಹೇಳ್ತಾ ಇದ್ರಿ, ಯಾವ್ದಾರೋ ಒಂದು ಡೈಲಾಗ್ ನಿಮ್ಮಿಬ್ಬರ ನಡುವೆ ನಡೆಯುವಂಥದ್ದು ಒಂದು ಚಿಕ್ಕದೇನಾದ್ರೂ ಜಲಕ್ ತೋರಿಸ್ಬೋದು?
ಜಗಳ ಗಂಟಿ ಅಂತ ಆ ಥರ ಏನು ಜಗಳ ಆಡಿಲ್ಲ, ಅಂಥದ್ದು ಏನು ಸೀನ್ ಇರಲಿಲ್ಲ.
ಅಷ್ಟೊಂದೆಲ್ಲ ಏನಲ್ವ? ಹ್ಞೂ
So mostly it is like ನಾನೇನಾದರೂ ಮಾತಾಡಿದ್ರೆ hundred percent of the time he's ignoring only in the movie. So <laughs> I don't know if any
ಏಯ್, ನನಗೆ ಹೇಳೋದಾದ್ರೆ ಒಂದು ಆ, ನಮ್ಮ ಹೊಲದಲ್ಲಿ ಬಂದು ನೀನೇನೆ ಮಾಡ್ತಿದ್ಯಾ ಇಷ್ಟೊತ್ತಲ್ಲಿ ಅಂತ ಒಂದು ಡೈಲಾಗ್ ಸೊ ಆ ಥರ ಒಂದು ಡೈಲಾಗ್.
ಹಾ ಡೈಲಾಗ್ ಇದೆ. ಅದಕ್ಕೆ ನಾನು ಹೋಗಿ ಹೇಳೋದು ನಿಂದೆಲ್ಲ ನಂದೇ ಅಂತ.
ಹಾ, ನಾನು ಅದಕ್ಕೆ ಹೇಳೋದು ಏನಂತ ಕೇಳೋದಾರೆ ಅಂದ್ರೆ ಇಷ್ಟದಲ್ಲಿ ಏನಕ್ಕೆ ಬಂದಿದೆ, ಇಷ್ಟದಲ್ಲಿ ಏನಕ್ಕೆ ಬಂದಿದೆ ಅಂತ ಒಂದು ಕೇಳೋದು ಅದಕ್ಕೆ.
ಸೊ ಇದರಲ್ಲೇ ನಿಮಗೆ ಗ್ಲಿಮ್ಸ್ ಗೊತ್ತಾಗಿರ್ಬೋದು ನನ್ನ ಕ್ಯಾರೆಕ್ಟರ್ ಹೆಂಗೆ, ಅವ್ರ ಕ್ಯಾರೆಕ್ಟರ್ ಹೆಂಗೆ ಅಂತ ಅಷ್ಟೇ.
ಹಾ, ಸೊ ಅವ್ರ ಅದಕ್ಕೆ ಹೇಳೋದು ಹೆಂಗಿರುತ್ತೆ ಅಂದ್ರೆ, ನಿಂದೆಲ್ಲ ನಂದೇ ಅಲ್ಲ, ಸೊ ನಮ್ಮ ಹೊಲದಲ್ಲಿ ಕೀಳದಾರೆ ಕಳೆ ಕೆಳಗೆ ಬಂದೆ ಅಂತ ಹೇಳ್ತಾರೆ, ಅದಕ್ಕೆ ಕೀಳದಾರ ನಿಮ್ಮ ಹೊಲದಲ್ಲಿ ಕೇಳಿ, ನಮ್ಮ ಹೊಲದಲ್ಲಿ ಯಾಕೆ ಕೀಳ್ತಾ ಇದೀಯ ನೀನು?
ನಿಂದೆಲ್ಲ ನಂದೇ ಅಂತ
ಸೊ ಆ ಥರ ಒಂದು ಡೈಲಾಗ್.
ಸೀಕ್ವೆನ್ಸ್. ಹೌದು,
ಎಸ್ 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 ಇನ್ನು ಸಿಕ್ಸ್ತ್ ಫೆಬ್ರವರಿ ರಿಲೀಸ್ಗೆ ರೆಡಿ ಆಗ್ತಾ ಇದೆ ನಿಮ್ಮ ಕನ್ನಡದ ಒಂದು ಕಮರ್ಷಿಯಲ್ ಫಸ್ಟ್ ಸಿನಿಮಾ. ಸೊ ಜನಗಳಿಗೆ ಅವತ್ತಿನ ದಿನ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬಾನೇ ಎಫರ್ಟ್ಸ್ ಹಾಕಿ ಮೂವಿ ಮಾಡಿದ್ದೀವಿ, ತುಂಬಾನೇ ಬ್ಯೂಟಿಫುಲ್ ಆಗಿ ಮೂಡ್ ಬಂದಿದೆ. ನಿಮ್ಗೆ ಎಷ್ಟು ನಮ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಅದು ನಮ್ಮ ಮುಖದಲ್ಲೇ ಕಾಣಿಸ್ತಾ ಇರ್ಬೋದು. Because ಒಂದು ಖುಷಿ ವಿಚಾರ ಏನಂದರೆ ಫೈವ್ ಲ್ಯಾಂಗ್ವೇಜಸಲ್ಲಿ ರಿಲೀಸ್ ಆಗ್ತಾ ಇದೆ. That is the plus point. And Kannada ಸಿನಿಮಾದಲ್ಲಿ ಇಂಥ cinema very technically rich cinema ಬರ್ತಾ ಇದೆ. ಸೊ ಆಡಿಯನ್ಸಿಗೂ ಬೇಕಾಗಿರೋದು ಇವಾಗ ಅದೇ. ಆಡಿಯನ್ಸ್ ತುಂಬಾ ಇವಾಗ ಏನಂತಾರೆ, ಏನು ಕೊಟ್ಟರು ನೋಡ್ತೀವಿ ಅಂಥ ಆಡಿಯನ್ಸ್ ಅಲ್ಲ ನಮ್ಮದು. ಜಡ್ಜ್ ಮಾಡ್ತಾರೆ, ನೋಡ್ತಾರೆ ಚೆನ್ನಾಗಿದೆಯಾ ವರ್ಕ್ ಅಂತ. ಸೊ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಡೆಯಿಂದ ಗ್ಯಾರಂಟಿ, ನಾವು ನಿಮಗೆ ಒಂದು ಪವರ್ ಪ್ಯಾಕ್ಡ್ ಮೂವಿ ಕೊಡ್ತಾ ಇದ್ದೀವಿ. ಅದನ್ನು ಎಂಜಾಯ್ ಮಾಡ್ತೀರಾ ಹಂಡ್ರೆಡ್ ಪರ್ಸೆಂಟ್. ಏನು ದುಡ್ಡು ಕೊಟ್ಟು ನೀವು ಥಿಯೇಟರಿಗೆ ಬರ್ತೀರಾ, ಆ ಅದಕ್ಕೆ ವರ್ತ್ ಆಗಿರುತ್ತೆ ಸಿನಿಮಾ. ನಿಮ್ಗೆ ಅನ್ಸಲ್ಲ ಅಯ್ಯೋ ನಾವು ದುಡ್ಡು ವೇಸ್ಟ್ ಮಾಡಿದ್ವಾ, ನಮ್ಮ ವೀಕೆಂಡ್ ವೇಸ್ಟ್ ಮಾಡಿ. No, it is hundred percent. ನೀವು ಏನು ಇಂಟೆನ್ಷನ್ ಇಟ್ಕೊಂಡು ಈ ಮೂವಿ ಮೇಲೆ ಬರ್ತೀರಾ ಅದು ನಿಮಗೆ ಫುಲ್ಫಿಲ್ ಆಗುತ್ತೆ ಇಲ್ಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಫ್ರೆಂಡ್ಸ್, ಫ್ಯಾಮಿಲಿ, ಮಕ್ಕಳು, ದೊಡ್ಡವರು ಎಲ್ಲರನ್ನೂ ಕರ್ಕೊಂಡು ಬಂದು ಈ ಸಿನಿಮಾ ನೋಡ್ಬೋದು. ಎಲ್ಲರೂ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಮೇ ಬಿ ಸ್ವಲ್ಪ ಏಜ್ಡ್ ಪೀಪಲ್ ಬಂದರೆ ಅವ್ರಿಗೆ ಅವ್ರ ಏಜ್ ನೆನಪಾಗುತ್ತೋ ಏನೋ, ಅವ್ರ ಯಂಗ್ಸ್ಟರ್ಸ್ ಆಗಿರುವಾಗ ಹೆಂಗಿತ್ತು. So even they will enjoy. So it is a complete power packed movie. ಬನ್ನಿ, ಈ ಎಕ್ಸ್ಪೀರಿಯನ್ಸ್ನ ಓ ಟಿ ಟಿ ಅಥವಾ ಮೊಬೈಲ್ಗೋಸ್ಕರ ಪ್ಲೀಸ್ ಕಾಯಬೇಡಿ, ಥಿಯೇಟರಿಗೆ ಬಂದು ನೋಡಿ. ಯಾಕಂದರೆ ಆ ಬ್ಯಾಕ್ಗ್ರೌಂಡ್ ಸ್ಕೋರ್, ಶಶಾಂಕನ ಏನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ, that is also very beautifully done. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ತುಂಬಾ ಹಾರ್ಡ್ ವರ್ಕ್ ಹಾಕಿದ್ದಾರೆ. ಸೊ ಅದನ್ನು ಥಿಯೇಟರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಆ ಮಜಾ ಬರೋದು. ಸೊ ಥಿಯೇಟರಿಗೆ ಬನ್ನಿ, ನಮ್ಮ ಸಿನಿಮಾ ನೋಡಿ, ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ.
Thank you and ನಿಮ್ಮ ಫಸ್ಟ್ ಫಿಲಮ್ಗೆ ಆಲ್ the best ಅಂತ ಹೇಳ್ತಾ So ರೋರ್ ಮಾಡಿ.
Thank you so much. Thank you so much. Thank you.
Thank you thank you.